ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಬಿಜೆಪಿಗೆ ಮತ್ತೊಂದು ಶಾಕ್ ಎದುರಾಗುವ ಎಲ್ಲ ಲಕ್ಷಣಗಳು ದಟ್ಟವಾಗಿ ಕಾಣಿಸ್ಕೊಳ್ತಾ ಇದೆ. ಕಾಂಗ್ರೆಸ್ ಸೇರ್ತಾರ bjp M L C Pradeep Shettar ಅವನು ಅಂತ ಅನುಮಾನ. ಬಿಜೆಪಿಯಿಂದ ಒಂದ್ ಕಾಲು ಹೊರಗಿಟ್ರ pradeep shetter. ಹಾಗಾದ್ರೆ ಜಗದೀಶ್ ಶೆಟ್ಟರ್ ಹುಟ್ಟುಹಬ್ಬದ ನೆಪದಲ್ಲಿ ಸಿಎಂ ಫುಲ್ ಆಕ್ಟಿವ್ ಆಗ್ಬಿಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಜೊತೆ pradeep shetter ರಹಸ್ಯ ಮಾತುಕತೆ ನಡೆಸಿದ್ದಾರೆ. ಸುಮಾರು ಅರ್ಧ ಗಂಟೆಗಳ ಕಾಲ ರಾಜಕೀಯವಾಗಿ ನಾಯಕರು ಚರ್ಚೆಯನ್ನ ನಡೆಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈಗ ಲೋಕಸಭಾ ಚುನಾವಣೆ ಇರುವಂತಹ ಹಿನ್ನೆಲೆಯಲ್ಲಿ ಪಕ್ಷಕ್ಕೆ ಬರೋರು, ಪಕ್ಷ ಬಿಡೋರು, ಇವರ ಸಂಖ್ಯೆಗಳು ಎಲ್ಲ ಪಕ್ಷದಲ್ಲೂ ಹೆಚ್ಚಾಗ್ತಾ ಇದೆ. ಈಗ ಇನ್ನೊಂದು ಕಡೆಯಲ್ಲಿ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಜಗದೀಶ್ ಶೆಟ್ಟರ್ ಅವರು ಕಾಂಗ್ರೆಸ್ ಸೇರ್ಪಡೆ ಆಗಿದ್ರು. ಅದು ಒಂದ್ ರೀತಿಯಲ್ಲಿ ಕಾಂಗ್ರೆಸ್ಗೆ ವರದಾನ ಆಗಿತ್ತು, ಬಿಜೆಪಿಗೆ ಸಮಸ್ಯೆ ಆಗಿತ್ತು. ಈಗ ಲೋಕಸಭಾ ಚುನಾವಣೆ ಇದೆ. ಈ ಸಂದರ್ಭದಲ್ಲಿ pradeep shetter ಜೊತೆಗೆ ಅರ್ಧ ಗಂಟೆ ಮಾತನಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಏನ್ ಮಾತನಾಡಿದ್ದಾರೆ, ರಾಜಕೀಯವಾಗಿ ಏನೆಲ್ಲ ಚರ್ಚೆ ಆಗಿದೆ, ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. bjp ಬಿಟ್ಟು ಕಾಂಗ್ರೆಸ್ಸಿಗೆ ಬರ್ತಾರಾ pradeep shetter? ಹಾಗಾದ್ರೆ ಇದು ಯಾವ ರೀತಿಯಾಗಿ ಕಾಂಗ್ರೆಸ್ಗೆ ವರದಾನ ಆಗುತ್ತೆ, ಬಿಜೆಪಿಗೆ ಸಮಸ್ಯೆ ಆಗುತ್ತೆ, ಅಥವಾ ಜಸ್ಟ್ ಇದು ಹಾಯ್ ಹಲೋ ಅಷ್ಟೇ ಮಾತುಕತೆನಾ? ಅರ್ಧ ಗಂಟೆ ಮಾತಾಡಿದ್ದಾರೆ ಅಂತಂದ್ರೆ ಏನ್ ಮಾತಾಡಿರ್ಬೋದು? ಈ ಎಲ್ಲ ಚರ್ಚೆಗಳು, ಈ ಎಲ್ಲ ಪ್ರಶ್ನೆಗಳು ಇದೀಗ ಸದ್ಯಕ್ಕೆ ಕಾಡ್ತಾ ಇದೆ. ಧಾರವಾಡ ಕ್ಷೇತ್ರದಲ್ಲಿ ಲಿಂಗಾಯತ ಸಮುದಾಯ ಪ್ರಬಲವಾಗಿದೆ. ನಮ್ ನಮ್ಮವರಿಗೆ ಟಿಕೆಟ್ ಕೊಡಬೇಕು, ಟಿಕೆಟ್ ಕೊಟ್ರೆ ಸ್ಪರ್ಧೆಗೆ ಸಿದ್ಧ. ಹುಬ್ಬಳ್ಳಿಯಲ್ಲಿ B J P M L C Pradeep Shettar ಹೇಳಿಕೆ ನೀಡಿದ್ದಾರೆ. ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಆಗಬಹುದು. ಶೆಟ್ಟರ್ ಹತ್ತು ವರ್ಷ ಸೆಂಟ್ರಲ್ ಕ್ಷೇತ್ರದ ಶಾಸಕರಾಗಿರ್ತಾರೆ ಅಂದಿದ್ರು. ಈಗೇನಾಯ್ತು? ರಾಜಕೀಯದಲ್ಲಿ ಹಾಗೇ ಆಗುತ್ತೆ ಅಂತ ಪ್ರದೀಪ್ ಅವರು ಹೇಳಿರುವಂಥದ್ದು. ಸಿಎಂ ಸಿದ್ದರಾಮಯ್ಯ ಭೇಟಿ ನಂತರ pradeep shetter ಈ ಅಚ್ಚರಿಯ ಹೇಳಿಕೆಯನ್ನು ನೀಡಿದ್ದಾರೆ.
ಹೈಕಮಾಂಡ್ ಬಿಟ್ಟಿದ್ದದು, ಹೇಳಕ್ಕೆ ಬರಲ್ಲ. ಏನು ಜಾತಿ ಇದರ ಮೇಲೆ ಅದರ ಮೇಲೆ ಕೊಡ್ಬೋದು. ಅವ್ರೇನೋ ಬೇರೆ ಕಡೆ ಹೋದರೆ ಅವಾಗ ಕೇಳ್ಬೋದು ನಾವು.
ಹ್ಞೂ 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 ಅಲ್ಲ, ಲಿಂಗಾಯತರಿಗೆ ಕೊಡ್ಬೇಕಂತ ಕೇಳ್ತಾ ಇದ್ದೀರಿ ಅಂತ ಮಾಹಿತಿ ಬಂತದ.
ಇವತ್ತು ನೋಡಿ, ಅತಿ ಹೆಚ್ಚು ಅತಿ ಹೆಚ್ಚು ಲಿಂಗಾಯತರು ಇರುವಂಥ ಕ್ಷೇತ್ರಗಳು ಇವೆಲ್ಲ. ಹಾವೇರಿ ಲೋಕಸಭಾ, ಧಾರವಾಡ ಲೋಕಸಭಾ, ಇವತ್ತು ಕೊಪ್ಪಳ, ರಾಯಚೂರು, ಇವೆಲ್ಲ ಅತಿ ಹೆಚ್ಚು ಲಿಂಗಾಯತರು ಇರುವಂಥ ಕ್ಷೇತ್ರಗಳು. ಗೊತ್ತಿಲ್ಲ ಹೈಕಮಾಂಡ್ ಏನು ಮಾಡತ್ತೆ ಗೊತ್ತಿಲ್ಲ.
ಒಟ್ಟು ನೀವು ಕೊಡ್ಬೇಕಂತ ಕೇಳ್ತೀರಿ.
ನಾವು ನಲ್ವತ್ತು ವರ್ಷದಿಂದ ನಾವು ಕೆಲಸ ಮಾಡಿದ್ದೀವಿ,
ಹ್ಞೂ
ಅದು ಹೈಕಮಾಂಡ್ ಬಿಟ್ಟಿದ್ದದು.
ಹ್ಞೂ ಹ್ಞೂ ಹ್ಞೂ.
ಕೇಳೋಕೆ ಬಿಡೋಕೆ ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಇದೆ, ನೋಡೋಣ. ಅಲ್ಲ, ಇನ್ನು ಈಗೇನು ಹೇಳಕ್ಕೆ ಬರಲ್ಲ. ಮುಂದೆ ಯಾರೋ ಆಕಾಂಕ್ಷೆ ಇಲ್ಲಾರವ್ರು ಮೊನ್ನೆ ನಮ್ಮ ಕ್ಷೇತ್ರದಲ್ಲಿ ಸೆಂಟ್ರಲ್ ಕ್ಷೇತ್ರದಲ್ಲಿ ಟಿಕೆಟ್ ತೊಗೊಂಬರ್ಲಿಲ್ವಾ? ಯಾರೂ ಆಕಾಂಕ್ಷೆ ಇದ್ದಿಲ್ಲ ಅವರು. ಹತ್ತು ವರ್ಷ ನಾನು ಇನ್ನೂ ಜಗದೀಶ್ ಶೆಟ್ಟರ್ ಹತ್ತು ವರ್ಷ ಎಮ್ ಎಲ್ ಎ ಅಂತ ಇದ್ದರು ಇಲ್ಲಿ ಸೆಂಟ್ರಲ್ ನಮ್ಮ ಪಕ್ಷದ ನಾಯಕ ಒಬ್ಬರು ಎಮ್ ಎಲ್ ಎ ಆದವರು. ಅದೇ ಥರ ಏನು ಬೇಕಾದಾಗ್ಬೋದು ಲಾಸ್ಟ್ ಮೂಮೆಂಟ್ನಲ್ಲಿ. ಭರವಸೆ ಎಲ್ರಿಗೂ ಆಸೆ ಇರುತ್ತಲ್ಲ, ನಾವೇನು ಸನ್ಯಾಸಿ ಅಲ್ಲ. ನಾನು ಮೂವತ್ತೈದು ವರ್ಷದಿಂದ ಪಕ್ಷದಲ್ಲಿ, ನಾನು ಬುದ್ಧಿ ಬಂದಾಗಿಂದ ಭಾರತೀಯ ಜನತಾ ಪಕ್ಷದಲ್ಲಿದ್ದೇನೆ.
ಸಹಜವಾಗಿ ಏನಪ್ಪ ಅದೇ ಪಕ್ಷದವ್ರು ಕೊಟ್ಟರೆ ಮಾಡಬೇಕು ಅದು. ಅದಕ್ಕೆ ಬಿಟ್ಟು ನಾವೇನು ರೆಬಲ್ ಆಗಲ್ಲ, ಯಾವುದೇ ಪಕ್ಷ ವಿರೋಧಿ ಮಾಡಲ್ಲ. ಕೊಟ್ಟರೆ ಬಂದರೆ ಬಿಡಲ್ಲ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, pradeep shetter ಹಾಗೂ ಸಿಎಂ ಸಿದ್ದರಾಮಯ್ಯನವರು ಅರ್ಧ ಗಂಟೆಗಳ ಕಾಲ ಮಾತನಾಡಿದ್ದಾರೆ ಅನ್ನುವಂಥ ವಿಚಾರ. ಲೋಕಸಭಾ ಚುನಾವಣೆ ಇರುವಂಥ ಹಿನ್ನೆಲೆಯಲ್ಲಿ ಯಾರು ಏನು ಸ್ಟ್ರಾಟರ್ಜಿ ಮಾಡ್ತಾ ಇದ್ದಾರೆ, ಇದೆಲ್ಲವೂ ಪ್ರಶ್ನೆ. ಅದರ ಜೊತೆಗೆ pradeep shetter ಅವರ ಹೇಳಿಕೆ ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಿದೆ. ಏನು ಬೆಳವಣಿಗೆ ಆಗ್ತಾ ಇದೆ?
ಆ ನೀತಿ, ಇವತ್ತು ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರ ಒಂದು ಜನ್ಮದಿನ ಇತ್ತು, ಅರವತ್ತೆಂಟನೇ ಜನ್ಮದಿನ. ಈ ಒಂದು ಅರವತ್ತೆಂಟನೇ ಜನ್ಮದಿನದ ನಿಮಿತ್ತ ಇವತ್ತು ಮುಖ್ಯಮಂತ್ರಿ ಆ, ಸಿದ್ದರಾಮಯ್ಯನವರು ಮಧುರಾ ಎಸ್ಟೇಟ್ನಲ್ಲಿರುವಂತಹ ಒಂದು ಜಗದೀಶ್ ಶೆಟ್ಟರ್ ಮನೆಯವರಿಗೆ ಮನೆಗೆ ಭೇಟಿ ಕೊಟ್ಟರು. ಭೇಟಿ ಕೊಟ್ಟು ಇಲ್ಲಿದ್ರೆ ಜಗದೀಶ್ ಶೆಟ್ಟರ್ಗೆ ಒಂದು ಹುಟ್ಟುಹಬ್ಬದ ಏನು ಶುಭವನ್ನ ಕೋರಿದ್ರು. ನಂತರ ಇದೇ ಒಂದು ಸಮಯದಲ್ಲಿ pradeep shetter, ಸದ್ಯ pradeep shetter ಜಗದೀಶ್ ಶೆಟ್ಟರ್ ಸಹೋದರ. ಜಗದೀಶ್ ಶೆಟ್ಟರ್ ಬಿಜೆಪಿಯಲ್ಲಿದ್ದಾಗ ಇಲ್ಲದ್ರೆ ಒಳ್ಳೆ ಒಡನಾಟವನ್ನ ಇಟ್ಕೊಂಡಂತವ್ರು ಮತ್ತು ಜಗದೀಶ್ ಶೆಟ್ಟರ್ ಸಹೋದರರಾಗಿದ್ರಿಂದ ಇವತ್ತು pradeep shetter ಸಹ ಇಲ್ಲಿ ಅಂದ್ರೆ ಜಗದೀಶ್ ಶೆಟ್ಟರ್ ಶುಭ ಕೋರಲು ಬಂದಿದ್ರು. ಅದ ಒಂದು ಅದೇ ಒಂದು ಸಮಯದಲ್ಲಿ ಇಲ್ಲಿ ಪ್ರತ್ಯೇಕವಾಗಿ ಅರ್ಧ ಗಂಟೆಗಳ ಕಾಲ ಇಲ್ಲಿ ಅಂತಂದ್ರೆ pradeep shetter ಇಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜೊತೆ ಒಂದು ಸುದೀರ್ಘವಾಗಿರುವಂತಹ ಒಂದು ಚರ್ಚೆಯನ್ನ ಮಾಡಿದ್ರೆ, ಆ ಚರ್ಚೆಯನ್ನ ನೋಡಿದಾಗ ಇಲ್ಲಿ ಅಂತಂದ್ರೆ ಆ ಏನು ಬಿಜೆಪಿಗೆ ಬೈ ಹೇಳ್ತಾರ pradeep shetter ಅನ್ನೋದು ಮಾತು ಈಗಾಗಲೇ ಕೇಳಿ ಬರ್ತವೆ. ಆದ್ರೆ pradeep shetter ಈ ಹಿಂದ್ಗಡೆ ಸಹಿತ ಇಲ್ಲಿ ಅಂದ್ರೆ ಹೂವಾಪಗಳು ಇದ್ದಿದ್ದು ಮತ್ತು pradeep shetter ಈ ಸಂಪುಟಕ್ಕೆ ಈ ಹಿಂದ್ಗಡೆ ಅಂದ್ರೆ ಬಹಿರಂಗವಾಗಿ ಏನ ಹೇಳಿಕೆಯನ್ನು ಕೊಟ್ಟಿದ್ರು. ಆ ಬಿಜೆಪಿಯಲ್ಲಿ ಲಿಂಗಾಯತರಿಗೆ ಅನ್ಯಾಯವಾಗ್ತಾ ಇದೆ, ನಾವು ಲಿಂಗಾಯತರು ಸುಮ್ಮನೆ ಕೊಂಡುವಂತಹ ಮಾತೇ ಇಲ್ಲ, ನಾವು ಇಲ್ಲಿ ಅಂದ್ರೆ ನಮ್ಗೆ ನ್ಯಾಯ ಬೇಕಾಗಿದೆ ಮತ್ತೆ ಈ ಸಂಪುಟಕ್ಕೆ ನಾನು ಹೈಕಮಾಂಡ್ಗೆ ದೂರನ್ನ ಕೊಡ್ತೀನಿ ಅಂತೇಳಿ ಈ ಹಿಂದ್ಗಡೆ ಸಾಕಷ್ಟು ಸ್ಫೋಟಕವಂತ ಹೇಳಿಕೆಯನ್ನ pradeep shetter ಕೊಟ್ಟಿದ್ರು. ಅದ ನಂತರ ಈಗ ಅಂತಂದ್ರೆ pradeep shetter ಮತ್ತು ಸಿದ್ದರಾಮಯ್ಯ ಭೇಟಿ ಏನಿದೆ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಕುತೂಹಲಕಾರಿ ಈಗಾಗಲೇ ಅಂತಾರೆ ಮೂಡುತ್ತದೆ. ಯಾಕಂದ್ರೆ ಮುಂಬರುವ ಲೋಕಸಭಾ ಚುನಾವಣೆ, ಅದರಲ್ಲಿ ಉತ್ತರ ಕರ್ನಾಟಕದಲ್ಲಿ ಹನ್ನೊಂದು ಲೋಕಸಭಾ ಕ್ಷೇತ್ರಗಳು ಬರ್ತವೆ. ಹನ್ನೊಂದು ಲೋಕಸಭಾ ಕ್ಷೇತ್ರದಲ್ಲಿ ಏಳರಿಂದ ಎಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲ್ಲೇಬೇಕು ಅಂತ ಒಂದು ಗುರಿಯನ್ನ ಈಗ ಅಂತಾರೆ ಕಾಂಗ್ರೆಸ್ ಇಟ್ಕೊಂಡಿದೆ. ಹೀಗಾಗಿ ಒಬ್ಬೊಬ್ಬರೇ ನಾಯಕ, ಅದು ಲಿಂಗಾಯತ ನಾಯಕರಿಗೆ ಗಾಳ ಹಾಕುವಂತ ಕೆಲಸವನ್ನ ಮತ್ತೆ ಈಗಾಗಲೇ ಅಂದ್ರೆ ಕಾಂಗ್ರೆಸ್ ಮಾಡ್ತಿದ್ಯಾ ಅಂತೇಳಿ ಏನು ಊಹಾಪೋಹಗಳು ಈಗ pradeep shetter ಮತ್ತು ಸಿದ್ದರಾಮಯ್ಯ ಅವರ ಭೇಟಿ ನಂತರ ಈಗಾಗಲೇ ತಿಳಿಸಿದ್ವಿ. ಆದ್ರೆ ಈಗ ಏನು ಭೇಟಿ ಏನಿದೆ pradeep shetter ಮತ್ತು ಇಲ್ಲಿ ಅಂತಂದ್ರೆ ಆ ಸಿದ್ದರಾಮಯ್ಯವರ ಭೇಟಿ ನಂತರ ಇಲ್ಲಿ ಅಂದ್ರೆ pradeep shetter ಈಗ ಮತ್ತೊಂದು ಲಿಂಗಾಯತ ಅಸ್ತ್ರವನ್ನ ಬಿಟ್ಟಿದ್ರೆ ಅದು ಏನು ಅಂತಂದ್ರೆ, ನಾವು ಮುಂಬರುವ ಲೋಕಸಭಾ ಚುನಾವಣೆಗೆ ಧಾರವಾಡ ಕ್ಷೇತ್ರದಿಂದ ಲಿಂಗಾಯತರಿಗೆ ಇಲ್ಲಿ ಟಿಕೆಟ್ ಕೊಡುವಂತ ಕೇಳ್ತೀವಿ. ಯಾಕಂದ್ರೆ ಈ ಹಿಂದ್ಗಡೆ ಅಂತಂದ್ರೆ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಹೇಗೆ ಇಲ್ಲಿ ಹೊಸಬರಿಗೆ ಅವಕಾಶವನ್ನು ಮಾಡಿಕೊಡ್ಲಾಗಿತ್ತು, ಅದೇ ರೀತಿಯಾಗಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲೂ ಸಹಿತ ಹೊಸಬರಿಗೆ ಅವಕಾಶ ಮಾಡಿಕೊಡ್ಲಿ ಅಂತ ಹೇಳಿ ಒಂದು ಹುಟ್ಟನ್ನ ಈಗಾಗಲೇ ಅಂದ್ರೆ ಹೊಸ ವಿಷಯವನ್ನ ಇವತ್ತು ಪ್ರಸ್ತಾಪವನ್ನ pradeep shetter ಮಾಡಿದ್ರೆ, ಹೀಗಾಗಿ ಅಂದ್ರೆ ಒಂದು ಕಡೆ ಸಿದ್ದರಾಮಯ್ಯ ಜೊತೆ pradeep shetter ಭೇಟಿ ಮತ್ತು ಭೇಟಿ ನಂತರ pradeep shetter pradeep shetter ಹೇಳಿಕೆ ಏನ್ ಕೊಟ್ಟಿದ್ರೆ ಇದು ಒಂದ್ ಕಡೆ ಅಂದ್ರೆ ಬಿಜೆಪಿಗೆ ಸಾಕಷ್ಟು ಇವತ್ತು ಇರುಸು ಮುರುಸು ತಂದು ತಂದಿಟ್ಟಿದೆ ನೀತಿ.
ಓಕೆ, ಧನ್ಯವಾದ ಯಲ್ಲಪ್ಪ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.